ಹೊಸ Q system ಇದು. ಸೊ ನೋಡಿ, ಇದು ಹೊಸದಾಗಿ ಮಾಡಿರೋಂಥ Q Q system ಚೆನ್ನಾಗಿದೆ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾವು ಮೈಸೂರು ಟು ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಸುಬ್ರಹ್ಮಣ್ಯ ರೋಡ್ಗೆ ಟ್ರೈನಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳ ಹೋಗ್ತೀವಿ ಸ್ನೇಹಿತರೆ. ಸೊ ಆ್ಯಕ್ಚುಲಿ ಹಾಗೆ ನಾವು ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಸ್ನೇಹಿತರೆ, I R C T ಸಿಲಿ ಬುಕ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ಮಕ್ಕಳಿಗೆ ಮತ್ತು ನಮಗೆ ನಮ್ಮಿಬ್ರಿಗೆ ಬುಕ್ ಮಾಡ್ಕೊಂಡಿದ್ವಿ. ಅದು ನೀವು ಫೈವ್ ಇಯರ್ಸ್ ಒಳಗಡೆ ಇದ್ದರೆ, ಫೋರ್ ಇಯರ್ಸ್ ಎಬೋ ನಿಮಗೆ ಟಿಕೆಟ್ ತೊಗೋಬೇಕಾಗುತ್ತೆ ಫುಲ್ ಟಿಕೆಟು. ಫೋರ್ ಇಯರ್ಸ್ ಇದ್ದರೆ ನಿಮಗೆ ಟಿಕೆಟ್ ಏನು ಇರೋದಿಲ್ಲ. ಸೊ ನೀವು ಟಿಕೆಟ್ ಬುಕ್ ಮಾಡಿದ್ಮೇಲೆ ಈ ಥರ ಒಂದು ಒಂದು ಕಾಪಿ ತೊಗೊಬಿಡಿ. ಯಾಕೆಂದರೆ ಮಧ್ಯಾಹ್ನ ನಿಮಗೆ ಟಿ ಸಿ ಬಂದು ಕೇಳಿದ್ರೆ ಸೊ ಈ ಕಾಪಿ ತೋರಿಸ್ಬೋದು. ಸೊ ಅವಾಗ ಏನು ಅವರು ಕೇಳಲ್ಲ. ಸೊ ಆ್ಯಕ್ಚುಲಿ ಯಾರನ್ನೂ ಏನು ಕೇಳಲ್ಲ. ಟಿಕೆಟು ನಾವು ಬುಕ್ ಮಾಡ್ಕೊಂಡ್ಮೇಲೆ ಹೆಸರು ಕೇಳ್ತಾರೆ ಅಷ್ಟೇ. ಸೊ ಅದು ಬಿಟ್ಟರೆ ನಿಮ್ಗೆ ಏನೂ ಕೇಳೋದಿಲ್ಲ. ಸೊ ಆದ್ರೂ ಇದೊಂದು ಕಾಪಿ ಇದ್ದರೆ ನಿಮಗೆ ಒಳ್ಳೆಯದು. ಸೊ ಹಾಗೆಯೇ ನಾವು ಮೈಸೂರಿಂದ ಹೊರಟಿದ್ದೀವಿ. ನಾವು ಮುರುಡೇಶ್ವರ ಎಕ್ಸ್ಪ್ರೆಸ್ಗೆ ಇಷ್ಟೊಂದು ಜನ ಇರೋದು ನೋಡ್ಬಿಟ್ಟು ಸುಬ್ರಹ್ಮಣ್ಯ ಧರ್ಮಸ್ಥಳ ತುಂಬ ರಶ್ ಇರುತ್ತೆ ಅಂದ್ಕೊಂಡ್ವಿ. ಸೊ ನಮ್ಗೆ ಗೊತ್ತಾಗಿದ್ದೇನೆಂದರೆ ಸುಬ್ರಹ್ಮಣ್ಯ ರೋಡಲ್ಲಿ ಜಾಸ್ತಿ ಜನ ಇಳೀಲೇ ಇಲ್ಲ ನಮಗೆ. ಎಲ್ಲ ಡೈರೆಕ್ಟ್ ಮಂಗಳೂರು ಮತ್ತು ಮುರುಡೇಶ್ವರ ಬುಕ್ ಮಾಡ್ಕೊಂಡಿದ್ರಂತೆ. ಸೊ ಯಾಕೆಂದರೆ ರಂಜಾನ್ ಇರೋದ್ರಿಂದ ಮುಸ್ಲಿಮ್ಸ್ಗಳು ಸ್ವಲ್ಪ ಜಾಸ್ತಿ ಇದ್ದರು. ಸೊ ಅವರೆಲ್ಲ ಮುರುಡೇಶ್ವರಕ್ಕೆ ಬುಕ್ ಮಾಡ್ಕೊಂಡಿರ್ತಾರೆ, ಇಲ್ಲ ಮಂಗಳೂರು ಬುಕ್ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ನಾನು ಹೋದ ಸಲ ಬಂದಾಗ ರಶ್ಶು ಟ್ರೈನಲ್ಲಿ ಅಷ್ಟು ಜನ ಇರಲಿಲ್ಲ, ಬಟ್ ಧರ್ಮಸ್ಥಳದಲ್ಲಿ ತುಂಬ ಜನ ಇದ್ದರು. ಸೊ ಟ್ರೈನ್ ಸ್ವಲ್ಪ ಕಾಲು ಖಾಲಿ ಹೊಡಿತಾಯಿತ್ತು. ಈ ಈ ಸಲ ಮಾತ್ರ ತುಂಬ ರಶ್ ಇತ್ತು ಟ್ರೈನು. ಸೊ ಇದೇ ನಮ್ಮ ಮುರುಡೇಶ್ವರ ಎಕ್ಸ್ಪ್ರೆಸ್ಸು. ಸೊ ಆ್ಯಕ್ಚುಲಿ ನಮ್ಮದು ಏಯ್ಟು ಮತ್ತು ನಮ್ಮ ಅಣ್ಣವ್ರದ್ದು ಟೆನ್ನಲ್ಲಿದೆ ಸೀಟು. ಸೊ ನಾವು ಲೋವರು ಮತ್ತು ಅಪ್ಪರಲ್ಲಿ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಯಾಕೆಂದರೆ ನಾನು ಹೋದ ಸಲ ಹೋದಾಗ ಕೆಳಗಡೆ ಮಲಗಿದಾಗ ತುಂಬ ಚಳಿ ಬಂದ್ಬಿಡ್ತು ಸಕಲೇಶ್ಪುರಂ ದಾಟಿದ ಮೇಲೆ. ಸೊ ಅದಕ್ಕೋಸ್ಕರ ಈ ಸಲ ಮಿಡಲ್ನಲ್ಲಿ ಮಾಡ್ಕೊಂಡಿದ್ದೀನಿ ಟಿಕೆಟ್ ಬುಕ್ಕಿಂಗು. ಸೊ ಓಕೆ, ನೋಡೋಣ ಬನ್ನಿ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಓಕೆ ನೋಡಿ, ಇದೇ ನಮ್ಮ ರಿಸರ್ವೇಷನ್ ಮಾಡಿರೋ ಸೀಟ್ಗಳು. ಸೊ ನಮ್ಮದು ಮೇಲ್ಗಡೆ ಇದೆ. ಸೊ ಆ್ಯಕ್ಚುಲಿ ಅಲ್ಲಿ ಕಾಣಿಸ್ತಿದಿಲ್ಲ ಆ ಸೀಟು ನಮ್ಮದೇನೆ, ನಮ್ಮ ಮಕ್ಕಳು ಬುಕ್ ಮಾಡಿದ್ದು. ಸೊ ಈ ಕಡೆ ಇದೆಯಲ್ಲ, ಈ ಕಡೆ ರೈಟ್ ಸೈಡುವೆ ನಮ್ಮ ಸೀಟ್ ಏನು ಅದನ್ನೂ. ಸೊ ಅದರಲ್ಲೂ ನಾವು ಮಲಗ್ತಾ ಇಲ್ಲ, ಯಾಕೆಂದರೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಬಿದ್ದುಬಿಡ್ತಾರೆ ಕೆಳಗಡೆ ಅಂದ್ಬಿಟ್ಟು ನಾವು ಜೊತೆಗೆ ಮಲಗಿದ್ದೀವಿ ಒಬ್ಬೊಬ್ರನ್ನ ಹಾಕ್ಕೊಂಡು. ಸೊ ನಮ್ಮ ಮಗ, ಚಿಕ್ಕ ಮಗ ನಮ್ಮ ಮಿಸಸ್ ಹತ್ರ ಮಲಗಿದ್ದಾನೆ, ನಾನು ನನ್ನ ಮಗ ದೊಡ್ಡ ಮಗನ ಮಲಗಿಸ್ಕೊಂಡು ಮಲಗಿದ್ದೀನಿ. ಸೊ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಆದ್ರೂ ಸ್ವಲ್ಪ ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ನಾವು ಮಲಗಿದ್ದೀವಿ. ಸೊ ಸೊ ನಮಗೂ ನಿದ್ದೆ ಬಂದ್ಬಿಟ್ಟಿತ್ತು, ಬೆಳಗ್ಗೆ ಗಂಟ ನಮ್ಗೆ ಎಚ್ಚರನೇ ಆಗಲಿಲ್ಲ. ನನ್ನ ಮಗ ಅಂತೂ ಫುಲ್ ನಿದ್ದೆ ಮಾಡ್ದ. ಸೊ ಒಂದು ಐದೂವರೆಗೆ ಅಲಾರಾಮ್ ಮಾಡಿಕೊಂಡಿದ್ವಿ, ಯಾಕೆಂದರೆ ಆರು ಗಂಟೆ ಕರೆಕ್ಟಾಗಿ ರೀಚ್ ಆಗುತ್ತೆ. ಸೊ ಒಂದು ಕಾಲು ಗಂಟೆ ಮಾತ್ರ ನಿಮಗೆ ಸುಬ್ರಹ್ಮಣ್ಯ ರೋಡಲ್ಲಿ ಟ್ರೈನ್ ನಿಲ್ಲಿಸುತ್ತೆ, ಅದಾದಮೇಲೆ ಟ್ರೈನ್ ಮೂವ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ.
ಸೊ ನೋಡಿ, ಬೆಳಿಗ್ಗೆ ಆರು ಕಾಲು ಆರು ಇಪ್ಪತ್ತೈದು ಆಗಿದೆ. ಸೊ ಇಳಿದಿದ್ದೀವಿ ಇವಾಗ. ಸೊ ಬೇಗ ಬಂದಿದೆ. ಸೊ ಹೋದ ಸಲ ಬಂದಾಗ ಏಳು ಗಂಟೆ ಆಗ್ಬಿಟ್ಟಿತ್ತು. ಸೊ ನೋಡಿ, ರೈಲ್ವೆ ಸ್ಟೇಷನ್ ಎಷ್ಟು ಚೆನ್ನಾಗಿದೆ.
ಸೊ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ, ಚೆನ್ನಾಗಿದೆ. ಸೊ ಓಕೆ ಬನ್ನಿ, ಈಗ ಧರ್ಮಸ್ಥಳಕ್ಕೆ ಬಸ್ ಇಲ್ಲ, ಆಟೋದಲ್ಲಿ ಹೋಗಬೇಕು, ಹೋಗೋಣ. ಸೊ ಬಸ್ ಇದೆ, ಹೋದ ಸಲ ಬಂದಾಗ ಬಸ್ಸಲ್ಲೇ ಹೋಗಿದ್ದು, ತೋರಿಸ್ತೀನಿ ಬನ್ನಿ. ಇಲ್ಲಿದೆ ನಿಮ್ಮ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲೇ ಹತ್ರನೇ ಇದೆ ನೋಡಿ. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಂದಲೇ ಹೋಗ್ತಾ ಇದೆ. ಸೊ ಇಲ್ಲಿ ಫುಲ್ ರಶ್ ಆಗ್ಬಿಟ್ಟಿದೆ. ಮೇಲ್ಗಡೆ ನಿಮಗೆ ಮೇಯ್ನ್ ರೋಡಲ್ಲಿ ಸಿಗುತ್ತೆ ಬಸ್ಸು. ಸೊ ಅಲ್ಲಿಂದ ಹೋಗೋಣ ಬನ್ನಿ ಇವಾಗ. ಹೇ ಇಡಪ್ಪ. ಸೊ ಇದ್ದೀವಿ. ಆ್ಯಕ್ಚುಲಿ ಹೋದ ಸಲ ಬಂದಾಗ ನೂರೈವತ್ತು ರೂಪಾಯಿ ಹೇಳಿದರು. ಸೊ ಇವಾಗ ನೂರು ರೂಪಾಯಿ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಸೊ ಅದಕ್ಕೆ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಓಕೆ ಬನ್ನಿ ಹೋಗೋಣ ಗೌರ್ಮೆಂಟ್ ಬಸ್ಸಲ್ಲಿ. ಸೊ ಇದೇ ರೋಡಲ್ಲಿ ನಿಮಗೆ ಸ್ಟ್ರೈಟ್ ಹೋದರೆ ಗೌರ್ಮೆಂಟ್ ಬಸ್ಗೆ ಹೋಗುತ್ತೆ. ಸೊ ಹೋಗೋಣ ಬನ್ನಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ. ಸೊ ಇದು ಲೆಫ್ಟ್ ಸೈಡ್ ಹೋದರೆ ಸುಬ್ರಹ್ಮಣ್ಯ ಆಗುತ್ತೆ, ರೈಟ್ ಸೈಡ್ ಇದು ಧರ್ಮಸ್ಥಳ. ಸೊ ನೋಡಿ, ಸೊ ನಾವು ಇವಾಗ ಧರ್ಮಸ್ಥಳ ಹೋಗ್ಬಿಟ್ಟು ಅಲ್ಲಿಂದ ನಾವು ಮೇನ್ ಹೋಗ್ಬೇಕಾಗಿರೋದು ಉಜಿರೆಗೆ. ಉಜಿರೆಯಲ್ಲಿ ಹರಕೆ ಇದೆ ನಮ್ಮದು, ತೀರಿಸ್ಕೊಂಡು ಧರ್ಮಸ್ಥಳ ದರ್ಶನ ಮಾಡಿ ಧರ್ಮಸ್ಥಳ ಆಲ್ಟ್ ಇದ್ದು ನಾಳೆ ಮಾರ್ನಿಂಗ್ ತಿರುಗಿ ವಾಪಸ್ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ರಿಟರ್ನ್ ಎಂಟು ನಲ್ವತ್ತು ಟ್ರೈನ್ ಇದೆ ನೈಟು. ಸೊ ಅದರಿಂದ ವಾಪಸ್ ಮೈಸೂರಿಗೆ ಹೋಗ್ಬೇಕು.
ಧರ್ಮಸ್ಥಳ ಬಸ್ ಹೋಗ್ತಾ ಇದೆ. ಸೊ ಏಳು ಇಪ್ಪತ್ತಕ್ಕೆ ಬಂತು. ಸೊ ರಶ್ ಇಲ್ಲ ಅಷ್ಟೊಂದು, ಆರಾಮಾಗಿ ಹೋಗ್ಬೋದು. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಂದ ಧರ್ಮಸ್ಥಳಕ್ಕೆ ಸೊ ಒಬ್ಬರಿಗೆ ಸೆವೆಂಟಿ ರುಪೀಸ್ ಇದೆ. ಆ್ಯಕ್ಚುಲಿ ಲೇಡೀಸ್ಗೆ ಫ್ರೀ ಇರೋದ್ರಿಂದ ನಮಗೆ two twenty five rupees save ಆಯಿತು. ಸೊ ನಾವು ಅದೇ ದುಡ್ಡಲ್ಲಿ ಟಿಫನ್ ಮಾಡ್ಕೊಂಡ್ವಿ. ಸೊ ನೀವೇನಾದರೂ ಬಸ್ಸಲ್ಲಿ ಬಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ ಮಕ್ಕಳು ಕರ್ಕೊಬರೋದು, ಯಾಕೆಂದರೆ ಸ್ವಲ್ಪ ತಿರುವು ಜಾಸ್ತಿ ಇದೆ. ಸೊ ನೋಡ್ಕೊಂಡು ಬನ್ನಿ.
ಫೈನಲಿ ಧರ್ಮಸ್ಥಳ ಬಂದಿದ್ದೀವಿ. ಈಗ ರೂಮ್ ಬುಕ್ ಮಾಡಬೇಕು. ಸೊ ಜನ ಅಷ್ಟು ರಶ್ ಏನಿಲ್ಲ, ನೋಡೋಣ ಬನ್ನಿ ರೂಮ್ ಸಿಗುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಶರಾವತಿ, ನೇತ್ರಾವತಿ, ಗಂಗೋತ್ರಿ ಮೂರಲ್ಲೂ ರೂಮ್ಸ್ ಇಲ್ಲ, ಹತ್ತುವರೆ ಮೇಲೆ ಬನ್ನಿ ಅಂದರು. ಸೊ ನೋಡೋಣ, ಟಿಫನ್ ಗಿಫನ್ ಮಾಡಿಕೊಂಡು ರೂಮ್ ಸಿಕ್ಕರೆ ರೂಮ್ ಮಾಡ್ಕೋಬೇಕು.
ಈಗ ಮುಡಿ ಮಾಡ್ಸೋಕ್ಕೆ ಹೋಗ್ತಾ ಇದೀವಿ ಇವರಿಬ್ಬರಿಗೆ. ಇಬ್ಬರು ಕೂದಲು ಫುಲ್ ಬೆಳ್ಕೊಂಬಿಟ್ಟಿದೆ, ಅದಕ್ಕೇನೆ ಈಗ ಮುಡಿ ಮಾಡಿಸ್ಬಿಟ್ಟು. ಅನೀಶ್ ನೀನು ಮಾಡಿಸ್ಕೋದಪ್ಪ? ಹಾಂ, ಇಲ್ಲಿ ನೋಡಿ, ಇಲ್ಲಿ ಹೇಳು.
ಮಾಡಿಸ್ಕೊತೀನಿ.
ಹಾಂ ನೋಡಿ, ಇದೇ ಮುಡಿಕಟ್ಟೆ, ಇಲ್ಲೇ ಮುಡಿ ಮಾಡಿಸ್ಕೊಂಡು ಬರ್ತಾ ಇದೀವಿ ಈಗ. ಸೊ ನೋಡಿ, ಇಬ್ಬರು ಕೂದಲು ಇಟ್ಕೊಂಡು ಏನು ಜಗಳ ಆಡ್ತೀನಿ, ಅನ್ಕೂಲು ಅನ್ಕೂಲು. ಸೊ ಮುಡಿ ಟೋಕನ್ಗೆ ಇಪ್ಪತ್ತು ರೂಪಾಯಿ ಒಬ್ಬರಿಗೆ, ಅದಾದಮೇಲೆ ಬ್ಲೇಡ್ಗೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು. ಸೊ ಇಲ್ಲಿ ನೂರು ರೂಪಾಯಿ, ಟೋಟಲ್ಲು ನೂರ ಎಂಬತ್ತು ರೂಪಾಯಿ ಇಬ್ಬರಿಗೆ ಮುಡಿಗೆ. ಆ್ಯಕ್ಚುಲಿ ಫ್ರೀಯಾ? ಹಾಂ, ಆ್ಯಕ್ಚುಲಿ ಫ್ರೀ ಲೆಕ್ಕದಲ್ಲಿ ಹೇಳ್ಬೇಕು ಅಂದರೆ ಇಪ್ಪತ್ತು ರೂಪಾಯಿ ಕೊಡಿ ಅಂತಾರೆ ಬಾರ್ಬರ್ಗೆ, ಇಲ್ಲಿ ಜಾಸ್ತಿ ಕೇಳ್ತಾರೆ. ಮುಡಿ ಮಾಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ಅಂದ್ಬಿಡು.
ಪುಡಿ ಮಾಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಸೊ ನೋಡಿ, ನೇತ್ರಾವತಿ ನದಿ ಸ್ನಾನ ಮಾಡ್ಕೊಂಡು ಬಂದ್ವಿ. ಸೊ ತುಂಬ ಚೆನ್ನಾಗಿದೆ, ಕ್ಲೀನ್ ಮೇಂಟೆನೆನ್ಸ್ ಸಖತ್ತ ಮಾಡಿದ್ದಾರೆ ಮಾತ್ರ. ನೀರು ಕಡಿಮೆ ಇದ್ರೂ ಚೆನ್ನಾಗಿದೆ. ಸೊ ಒಳಗಡೆ ಹೋಗೋಣ ಬನ್ನಿ. ಫುಲ್ ನೀರು ಡೌನ್ ಇದೆ, ಆದರೂ ನೋಡಿ ಕ್ಲೀನು, ಕಾಲು ಕಾಲು ಕಂಡು ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ನೋಡಿ, ಬಿಸಿಲು ಕಡಿಮೆ ಇದೆ, ಯಾರು ಸಿಕ್ಕಾಬಿಟ್ಟೆ ಸೆಕೆ.
ಚೆನ್ನಾಗಿ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಓಕೆ, ಇವಾಗ ಆಟೋ ಹತ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡಬೇಕು. ನೋಡಿ ಇಲ್ಲೆಲ್ಲ ಆಟೋ ಸಿಗುತ್ತೆ ಆರಾಮಾಗಿ. ಏ ಇಲ್ಸಲ್ಲ ಬಸ್ಸು, ನೋಡಿ ಗೌರ್ಮೆಂಟ್ ಬಸ್ ಹೋಗ್ತಾ ಇದೆ. ಉಜಿರೆಗೆ ಹೋಗುತ್ತೆ ಅದು ಬಸ್ಸು. ಸೊ ಇದೇ ಉಜಿರೆ ರೂಟು. ಸೊ ನೋಡಿ ಇಲ್ಲಿ ಎಲ್ಲರೂ ರೆಡಿಯಾಗಿ ಈಗ ನೇತ್ರ ನೇತ್ರಾವತಿ ನದಿಲಿ ಸ್ನಾನ ಮಾಡಿ ಹೋಗ್ತಾ ಇದ್ದೀವಿ. ನೋಡಿ ಹೇಗೆ ಮಾಡಿದ್ರೆ ಹೊಸ ಕ್ಯೂ ದರ್ಶನ ಇದು. ಜನ ಜಾಸ್ತಿ ಯಾರೂ ಇಲ್ಲ. ಸೊ ನೋಡಿ ಹೊಸ್ದಾಗಿ ಓಪನ್ ಆಗ್ತಾರೆ, ತಿರುಪತಿ ಥರ ಮಾಡ್ತಾ ಇದ್ದಾರೆ. ಹಾಂ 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 ಬಾ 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 ಬನ್ನಿ ಬನ್ನಿ. ಜನ ಹಿಂದ್ಗಡೆ ಜನ ಬರ್ತಾರೆ ನೋಡ್ಕೊಳ್ಳಿ. ಈ ಹೊಸ ಅದು ಸಕ್ಕತ್ತಾಗಿ ಮಾಡ್ತಾರೆ. ಓಹೋ ಏನು ಕೂಲಾಗೈತೆ. ಸೊ ಇಲ್ಲೆಲ್ಲ ಸಿಟ್ಟಿಂಗು ಎಲ್ಲ ಕೂತ್ಕೊಂಡು ಹೋಗೋದು. ಸೊ ನೋಡಿ ಇದೇ ಹೊಸ್ದಾಗಿ ಮಾಡಿರೋದಂಥ ಕ್ಯೂ Q system ಚೆನ್ನಾಗಿದೆ ಇಲ್ಲಿ. ಸರ್ ಇಲ್ಲೆಲ್ಲ ಕೂತ್ಕೊಂಡು ಹೋಗೋದು. ತಿರುಪತಿಲಿ ಹಿಂಗೆ ಇರೋದಾ? ಹಾಂ ಚೆನ್ನಾಗಿದೆ.
ಮಾಡ್ರಿ ಅಂತ.
ಕುಂತ್ಕೊಳ್ಳಿ, ತೆಗಿತೀನಿ ಫೋಟೋ. ಸೊ ನೋಡಿ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ವಾ ವಾಶ್ರೂಮ್ ಇಲ್ಲ ನೋಡಿ, ಸಕ್ಕತ್ತಾಗಿದೆ ಮಾತ್ರ. ಸೊ ಇದೆಲ್ಲ ವಾಶ್ರೂಮು ಚೆನ್ನಾಗಿ ಮಾಡಿದ್ದಾರೆ ವಾಶ್ರೂಮ್. ಏಯ್ ನೋಡಿ ಜೆಂಟ್ಸ್ ಬರಬಾರ್ದು, ಲೇಡೀಸ್. ಸೂಪರಾಗಿದೆ ಮಾತ್ರ ಈ ಸಲ, ಕೂಲಾಗಿದೆ ಮಾತ್ರ, ಸಖತ್ ಕೂಲಾಗಿದೆ ಇಲ್ಲಿ. ಸೊ ನೋಡಿ ಇಲ್ಲೆಲ್ಲ ಕುತ್ಕೊಂಡು ಹೋಗೋದು. ಕೂತ್ ನಿಧಾನ ನಿಧಾನಕ್ಕೆ ಬೀಳ್ತೆ ಕಣಪ್ಪ. ಹೊಸ Q system ಇದು. ನೋಡಿ ಇದೆ ಹೊರಗಡೆ ಸೆಕೆನೇ ಆಗ್ತಾಯಿಲ್ಲ ಒಂದು ಸ್ವಲ್ಪನೇ, ಎಷ್ಟು ಸೆಕೆ ಇದೆ, ಕೂಲಾಗಿದೆ ಇಲ್ಲಿ. ನೋಡಿ ಸಖತ್ತಾಗಿ ಕಟ್ಟಿದ್ದಾರೆ ಇದು.
ಇಲ್ಲಿ ಮಸ್ತಾಗಿ ಮಾಡಿರೋದೆಲ್ಲ ತುಂಬ ರಶ್ ಸರ್, ಒಳಗಡೆ ಎಲ್ಲ ಬಿಡ್ತಾರೆ. ಇಲ್ಲಿಗೆ ಮುಗೀತದೆ. ಇಲ್ಲಿ ಮಾಮೂಲಿ ಮೊದಲು ಹೇಗೆ ಹೋಗ್ತೀವಿ ದರ್ಶನಕ್ಕೆ ಅದೇ ಥರ ಇಲ್ಲಿ ಹೋಗೋದು. ಅಲ್ಲಿ ಬಿಡ್ತಾರೆ ನೋಡಿ, ಇಲ್ಲಿಗೆ ಎಕ್ಸಿಟ್ ಆಗುತ್ತೆ. ಸೊ ಇಲ್ಲಿಂದ ಮುಗೀತದೆ, ಇಲ್ಲಿಂದ ಹೋಗ್ಬೋದು. ಸೊ ರಶ್ ಕಡಿಮೆ ಇದೆ. ಈಗ ಊಟದಲ್ಲಿ ಹತ್ರ ಬಂದಿದ್ದೀವಿ. ಸೊ ದರ್ಶನ ಎಲ್ಲ ಆಯಿತು, ತುಂಬ ಬೇಗನೆ ಆಯಿತು, ರಶ್ ಇರಲಿಲ್ಲ. ಸೊ ಬನ್ನಿ ಊಟ ಮಾಡೋಣ ಈಗ.
ಸಾಂಬಾರ್ ಸಕ್ಕತ್ತೈತೆ.
ಇನ್ನು ಬಿಸಿ ಬಿಸಿ. ಸೊ ಓಕೆ ಸ್ನೇಹಿತರೆ, ದರ್ಶನ ಆಯಿತು, ಊಟ ಆಯಿತು. ಸೊ ಈಗ ಇಲ್ಲೇ ಎಲ್ಲ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ ದೇವಸ್ಥಾನದ ಮುಂಭಾಗದಲ್ಲಿ. ಸೊ ಓಕೆ ಬನ್ನಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಸೊ ಸ್ನೇಹಿತರೆ, ಕೊನೆಯದಾಗಿ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲೇ ಫಿಶ್ ಮ್ಯೂಸಿಯಂ ಇತ್ತು, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಆ್ಯಕ್ಚುಲಿ ನಾವೀಗ ಉಜಿರೆಗೆ ಹೋಗ್ಬೇಕು. ಉಜಿರೆಗೆ ಮೂರುವರೆಯಿಂದ ಆಟೋಗಳಿದೆ ಅಂತೆ. ಸೊ ಅದಕ್ಕೆ ಇಲ್ಲಿ ರೆಸ್ಟ್ ಮಾಡಿ ಹೋಗೋಣ ಅಂದ್ಬಿಟ್ಟಿದ್ದೀವಿ. ಸೊ ರೂಮ್ ಸ್ವಲ್ಪ ದೂರದಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಒಟ್ಟಿಗೆ ಉಜಿರೆಗೆ ಹೋಗ್ಬಿಟ್ಟು ಸೊ ಫೈನಲಾಗಿ ರೂಮ್ಗೆ ಹೋಗೋಣ ಅಂದ್ಕೊಂಡಿದ್ವಿ. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಉಜಿರೆ ಹೋಗ್ತಿದ್ದೀವಿ. ಸೊ ಕಂಪ್ಲೀಟಾಗಿ ಆ ವಿಡಿಯೋ ತೋರಿಸ್ತೀನಿ. ಸೊ ಆಟೋಗೆ ಆರುನೂರೈವತ್ತು ರೂಪಾಯಿ ಅಂತೆ. ಉಜಿರೆ ಮತ್ತು ಅಕ್ಕಪಕ್ಕ ದೇವಸ್ಥಾನಗಳು ತೋರಿಸ್ಕೊಂಡ್ಬರ್ತಾರಂತೆ. ಸೊ ನೋಡೋಣ ಹೇಗಿರುತ್ತೆ ಏನು ಅಂದ್ಬಿಟ್ಟು. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.